ಹುಣ್ಣಿಮೆ ನಿಮಿತ್ತವಾಗಿ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ರೇಕುಳಗಿ ಗ್ರಾಮದ ಗ್ರಾಮ ದೇವತೆ ಶ್ರೀ ಶಂಭುಲಿಂಗೇಶ್ವರ ಬಸಮ್ಮ ತಾಯಿ ಮಂದಿರದಲ್ಲಿ ವಿಶೇಷ ಪೂಜಾರ್ಚನೆ ನಡೆಯಿತು.
ರೇಕುಳಗಿ ಗ್ರಾಮ ಶಂಭುಲಿಂಗೇಶ್ವರ ದೇವಸ್ಥಾನ ಪಂಚ್ ಕಮಿಟಿ ಸೆಕ್ರೆಟರಿ ಇದ್ದೀನಿ. ಎಲ್ಲ ಜನ ಭಕ್ತರು ಭಾಳ ಕಡೆ ಜನ ಹೊಂಟದ, ಹೊಂದದ ದಾಸೋಹ ಎಲ್ಲ ಮಂದಿ ಚೆನ್ನಾಗಿ ನಡ್ಸ್ಕೊಂಡು ಹೋದ್ರು.
ಯಾವ್ದು ಗುಡಿ ಅದ ಇದು?
ಶಂಭುಲಿಂಗೇಶ್ವರ ರೇಕುಳಗಿ,
ಬಸಮ್ಮ ತಾಯಿ.
ಶಂಭುಲಿಂಗೇಶ್ವರ ಬಸಮ್ಮ ತಾಯಿ ರೇಕುಳಗಿ.
ಲಿಂಗೇಶ್ವರ ಗುಡಿ ದರ್ಶನಕ್ಕೆ ಬಂದೆವು. ಶಂಭುಲಿಂಗೇಶ್ವರ ಬಸಮ್ಮ ತಾಯಿದು.
ಏನು ಹೆಸರು ತಮ್ಮದು?
ನಮ್ಮ ಸಂಗಶೆಟ್ಟಿ.
ಯಾವೂರು?
ಕಟಕ್ ಚಿಂಚೋಳಿ ಕಡ್ಗಂಚಿ.
ಮಾಜಿ ರಾಷ್ಟ್ರಪತಿ ದಿವಂಗತ ಪ್ರಣಬ್ ಮುಖರ್ಜಿಯವರು ಬಂದು ಹೋಗಿರ್ತಕ್ಕಂಥ ಕ್ಷೇತ್ರ ರೇಕುಳಗಿಯ ಶ್ರೀ ಶಂಭುಲಿಂಗೇಶ್ವರ ಶ್ರೀ ಬಸಮ್ಮ ತಾಯಿ ಸಮಾಧಿ ಮಂದಿರವಿದು. ಈ ಮಂದಿರದಲ್ಲಿ ಪ್ರತಿ ಹುಣ್ಣಿಮೆ ದಿವಸ ಮತ್ತು ದಿನಾಲು ಅಸಂಖ್ಯಾತ ಭಕ್ತರು ಆಗಮಿಸಿ ಶ್ರೀ ಶಂಭುಲಿಂಗೇಶ್ವರರ ಮತ್ತು ಶ್ರೀ ಬಸಮ್ಮ ತಾಯಿಯ ದರ್ಶನವನ್ನು ಪಡೆದುಕೊಂಡಿದ್ದಾರೆ. ಇಲ್ಲಿ ದಾಸೋಹ ಕಾರ್ಯಕ್ರಮ ಕೂಡ ನಡೆಯುತ್ತದೆ. ಇಲ್ಲಿ ಪ್ರತಿ ವರ್ಷ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಕೂಡ ನಡೆಯುತ್ತದೆ. ವಿಶೇಷವಾಗಿರ್ತಕ್ಕಂಥದ್ದು.
ಸ್ವಾಮಿ.
ಗುರುವೇ ನಮಃ.
ಎಣ್ಣೆ
ಶ್ರೀ ಗುರು ಶಂಭುಲಿಂಗೇಶ್ವರ ಮಹಾರಾಜ್ ಕಿ ಜೈ. ಮಾತೆ ಬಸಮ್ಮ ತಾಯಿ ಮಾತಾ ಕಿ ಜೈ. ಮಂತ್ರಮಾತೆ ಡಾಕ್ಟರ್ ಸದ್ಗುರುಜಿ ಮಹಾರಾಜ್ ಕಿ ಜೈ.
ಎಣ್ಣೆ ಬೆಳಗಿರೆ ಕಾರುಣ್ಯ ಮುರಹರ ದೇವಗೆ ಕರ್ಪೂರಾರತಿ. ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ಬಾಲಿಗೊಲಿದನು ಹಾಲಸವಿದನು ಲೋಲ ಶ್ರೀ ಗುರುರಾಯಿಗೆ, ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮುರಹರ ದೇವಗೆ ಕರ್ಪೂರ. ವಾರಿ ಶಬ್ದವ ಶಿರವ ಹರಿದನು ಮಾರನು ಮಹಾದೇವಗೆ, ವಾರಿ ಶಬ್ದವ ಶಿರವ ಹರಿದನು ಮಾರನು ಮಹಾದೇವಗೆ, ದೂರ ದುಃಖವ ದೂರ ಮಾಡಿದ ಸೂರ್ಯ ಷಣ್ಮುಖ ಸ್ವಾಮಿಗೆ ಕರ್ಪೂರ ಆರತಿ ಬೆಳಗಿರೆ ಕಾರುಣ್ಯ ಮುರಹರ ದೇವಗೆ ಕರ್ಪೂರ. ಶರಣು ಜನರಿಗೆ ವರವ ನಿತ್ಯನು ಪರಮ ಪಾರ್ವತಿ ಅರಸಗೆ, ಶರಣು ಜನರಿಗೆ ವರವ ನಿತ್ಯನು ಪರಮ ಪಾರ್ವತಿ ಅರಸಗೆ, ದೈವಧಿಕವಾದ ವಾಸ ಸೊನ್ನಲಪುರದ ಸಿದ್ಧಾರಾಮಗೆ ಕರ್ಪೂರ ಆರತಿ ಬೆಳಗಿರೆ ಕಾರುಣ್ಯ ಮುರಹರ ದೇವಗೆ ಕರ್ಪೂರ ಆರತಿ. ಹರ ಓಂ ಚಂದ್ರಂ ಶಾಂತಂ ಶಾಂತ ಪ್ರಮಾದಿತಂ ನಿರಂಜನಾದಿತಂ ತಸ್ಮೈ ಶ್ರೀ ಗುರುವೇ ನಮಃ. ಶಿವಯೋಗಿ ಶ್ರೀ ಶಂಭುಲಿಂಗೇಶ್ವರ ಮಹಾರಾಜ್ ಕಿ ಜೈ. ಬಸಮ್ಮ ತಾಯಿ ಮಹಾತಾ ಕಿ ಜೈ.
ವಿದ್ಯೆಗಿಂತ ಮೇಟಿ ವಿದ್ಯೆ ಲೇಸು ನುಡಿದದು ಸುಳ್ಳಲ್ಲ. ಮಾಡದೆ ರೈತ ಮನಿಯಾಗ ಕುಂತರ ಊಟ ಸಿಗುವುದಿಲ್ಲ. ಅನ್ನ ಹಾಕಿದ ರೈತಗ ಇವರು ದ್ರೋಹ ಬಗೆದರಲ್ಲ, ಇವರಿಗೆ ಬಂತು ಕಾಡ ಕಾಲ. ರೈತರ ಕಷ್ಟ ಬೆಳೆಯದು ನಷ್ಟ, ಊಟಕ ಗತಿ ಇಲ್ಲ. ಸಾಲ ಮಾಡಿ ರೈತ ಕೂಳಿಗೆ ನೆಲೆಯಿಲ್ಲ ಹಾಕಿಕೊಂಡ ಊರ್ಲ. ರೈತರ ಆತ್ಮಹತ್ಯೆ ನಡೆದದ ಕೇಳುವರ್ಯಾರಿಲ್ಲ. ದರ್ಕಾರ ಇಲ್ಲದಂಗ ಸರ್ಕಾರ ನಡೆದದ ತಿಳಿದು ಹೋಯಿತಲ್ಲ. ಸರ್ಕಾರ ಖಜಾನೆ ಖಾಲಿ ಉಳದದ ಕೊಡುಲಕ ಗತಿ ಇಲ್ಲ, ಬೊಕ್ಕಸ ಖಾಲಿ ಉಳದದಲ್ಲ. ರೈತರ ಕಷ್ಟ ಬೆಳೆಯದು ನಷ್ಟ, ಊಟಕ ಗತಿ ಇಲ್ಲ. ಸಾಲ ಮಾಡಿ ರೈತ ಕೂಳಿಗೆ ನೆಲೆ ಇಲ್ಲ ಹಾಕಿಕೊಂಡ ಊರ್ಲ. ಸರ್ಕಾರ ಸಾಲ ಮನ್ನಾ ಮಾಡ್ತೀವಂತ ಸುಳ್ಳೆ ಹೇಳ್ಯಾರಲ್ಲ. ಟ್ಯಾಕ್ಸ್ ಹೆಚ್ಚು ಮಾಡಿ ಹಣ ಗ್ವಾಳೆ ಮಾಡಿ ಇಟ್ಟುಕೊಂಡರಲ್ಲ. ನಮ್ಮ ಹಣ ತಂದು ನಮಗೆ ಕೊಡ್ತಾರ, ಮನಿದವರು ಕೊಟ್ಟಿಲ್ಲ. ಲಂಚ ಯಾರ್ಯಾರು ಬಿಟ್ಟಿಲ್ಲ. ರೈತರ ಕಷ್ಟ ಬೆಳೆಯೋದು ನಷ್ಟ, ಊಟಕ ಗತಿ ಇಲ್ಲ. ಸಾಲ ಮಾಡಿ ರೈತ ಕೂಳಿಗೆ ನೆಲೆ ಇಲ್ಲ ಹಾಕಿಕೊಂಡ ಊರ್ಲ. ರೈತರ ಗೋಳು ಕರೆದು ಕೇಳುವವರು ಯಾರ್ಯಾರು ಹುಟ್ಟಿಲ್ಲ. ಯಾರರ ದುಡ್ಡು ಎಲ್ಲ ಜಾತ್ರೆ ಮಾಡೋ.